ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ? ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಇದು ಸಣ್ಣ ಪಾಠ. ಇದೇ ಥರ ಇದಕ್ಕೆ ನೆಕ್ಸ್ಟ್ ಪಾಠ ಇದಕ್ಕಿಂತ ಸ್ವಲ್ಪ ದೊಡ್ಡದಿರುತ್ತೆ ಪದಗಳು. ಆಮೇಲೆ ಅದಾದಮೇಲೆ ಪಾಠ ಸ್ವಲ್ಪ ದೊಡ್ಡದಾಗಿರುತ್ತೆ. ಸೊ ಹಂತ ಹಂತವಾಗಿ ನಿಧಾನಕ್ಕೆ ಸಣ್ಣ ಸಣ್ಣ ಪಾಠಗಳನ್ನು ಓದ್ತಾ ನಾವು ಹೋಗಬೇಕು. ಓಕೆನಾ? ಈಗ ನೋಡಿ, ಇದು ಮೈಕ್ ಆನ್ ಮಾಡ್ಕೊಳ್ಳಿ. ಓಕೆ, ಸೊ ಇದನ್ನು ನಾನು ಹೆಂಗೆ ಓದ್ತೀನಿ ಅದೇ ಥರ ಉಚ್ಚಾರಣೆ ಮಾಡಲಿಕ್ಕೆ ಟ್ರೈ ಮಾಡಬೇಕು. Okay, Bob's pets, Bob's pets ಹೇಳಿ.
Bob Pets.
Bob's pets.
Bob Pets.
ಹಾಂ, ಬಾಬ್ ಅಂದರೆ ಇಲ್ಲಿ ಎಸ್ ಇದೆ, ಅದನ್ನು ಎಸ್ ಅನ್ನು ಹೇಳಬೇಕು. Bob's, Bob's.
Bob's.
ಹಾಂ, ಬಾಬ್ಸ್ ಪೆಟ್ಸ್ ಹೇಳಿ. Bob has a dog.
Bob has a dog.
Bob has a dog.
Bob has a dog.
The dog
The dog
has a
has a
red ball.
red ball.
The dog
The dog
has a
has a
red ball.
red ball.
The dog has
The dog has
a red ball.
a red ball.
The dog has a red ball.
The dog has a red ball.
Very good. Okay, so ಇಲ್ಲಿ ನೋಡಿ, ನಿಮಗೆ ಇದರಲ್ಲಿ ಈಗ ಇದು ನಾ ಫೋನಿಕ್ಸ್ ಏನೇನು ಹೇಳ್ಕೊಟ್ಟಿದ್ದೀನಿ, ಬ್ಲೆಂಡಿಂಗ್ ಫೋನಿಕ್ಸ್ ಏನೇನು ಹೇಳ್ಕೊಟ್ಟಿದ್ದೀನಿ ಅದೆಲ್ಲ ಇದರಲ್ಲಿ ನಿಮಗಿರುತ್ತೆ. ಬ ಆಬ್ ಬಾಬ್ ಸ್ ಪ ಎ ಸ್ ಪೆಟ್ಸ್. ಏನಾಗುತ್ತೆ? Bob's pets. ಇದನ್ನು ಆರಾಮಾಗಿ ಹೇಳ್ಬೋದು. ಹಾಗೆ ಬ ಆಬ್ ಬಾಬ್, ಹ ಆಸ್ ಹ್ಯಾಸ್, ಅ ಡ ಆಗ್ dog. Okay, so Bob has a dog, ಇದು ಫೋನಿಕ್ಸಲ್ಲೇ ಬರುತ್ತೆ, ರೈಟ್? ಹಾಗೆ ದ, ಇದನ್ನು ನಾನು ಹೇಳ್ಕೊಟ್ಟಿದ್ದೀನಿ ತಾನೇ, THE ಬಂದರೆ ನಾವು ದ ಅಂತ ಹೇಳಬೇಕು, ರೈಟ್? ಬಟ್ ಇದನ್ನು ನೀವು ಫೋನಿಕ್ಸ್ ಪ್ರಕಾರ ಓದೋಕ್ಕೆ ಹೋದರೆ ಇದೇನಾಗುತ್ತೆ? ದೇ ಆಗುತ್ತೆ. ಸೊ they ಬರಿಬೇಕು ಅಂದರೆ ವೈ ಬರಬೇಕು ಅಂತಲೂ ಹೇಳಿದ್ದೀನಿ, ರೈಟ್? ಓಕೆ, ನಾವು ಈಗ ಬಾಲ್, ಇದು BALL, BALL, BAಗೆ ನಾನು ಏನೇನು ಹೇಳ್ಬೇಕು ಅಂತ ಹೇಳಿದ್ದೀನಿ? ಬ್ಯಾ,
Bat.
Right? But ಇಲ್ಲಿ ಒಂದು ವೇಳೆ ಎಲ್, ಒಂದೇ ಎಲ್ಲಿದ್ದರೆ ಬ್ಯಾಲ್ ಅಂತ ಹೇಳಬೇಕು. ಬಟ್ ಅಲ್ಲಿ ಡಬಲ್ ಎಲ್ ಇರೋದ್ರಿಂದ ನಾವು ಅದನ್ನು ಎ ಅನ್ನೋ ಅಕ್ಷರನ ಏನು ಮಾಡಬೇಕು? ಆ ಅಂತ ಮಾಡಬೇಕು.
Ball.
ಅಂದರೆ ALL double ALL ಎಲ್ಲೇ ಬರಲಿ. ಈಗ ಇದು all, call, mall, fall, wall. Okay, so ಇಲ್ಲೆಲ್ಲ ನೀವೇನು ಮಾಡಬೇಕು? ಆ ಆ ಅಂತಲೇ ಹೇಳಬೇಕು. All, call, mall, fall, wall. ಇದು ವ್ಯಾಲ್, ಇದು ಆಲ್, ಕ್ಯಾಲ್, ಮ್ಯಾಲ್ ಹಂಗೆ ಹೇಳಂಗಿಲ್ಲ. ಒಂದು ಅಕ್ಷ ಒಂದು ಇದಿದ್ರೆ ಮಾತ್ರ. ಸಿಂಗಲ್ ಎಲ್ಲಿದ್ದರೆ ಕ್ಯಾಲ್, ಇದನ್ನು ಸಿಂಗಲ್ ಎಲ್ಲಿದ್ದರೆ ಆಲ್, ಕ್ಯಾಲ್, ಮ್ಯಾಲ್, ಫ್ಯಾಲ್, ವ್ಯಾಲ್ ಅಂತ ಹೇಳ್ಬೋದು. ಡಬಲ್ ಎಲ್ಲಿದ್ದರೆ ಆಲ್, ಮಾಲ್, ಕಾಲ್. ಅದು ಇಂಗ್ಲೀಷಲ್ಲಿ ರೂಲು. ಓಕೆ, ಸೊ ಇದೇ ಥರ ಒಂದೊಂದು ಬರ್ತಾ ಇರುತ್ತೆ ನಿಮಗೆ ಪಾಠದಲ್ಲಿ, ಪಾಠದ ಮಧ್ಯದಲ್ಲಿ ಇದೇ ಥರ ಒಂದೊಂದು ನಾನು ಹೇಳ್ತಾ ಇರ್ತೀನಿ. ಅದಲ್ಲದೆ ಸಪ್ರೇಟಾಗಿ ರೂಲ್ ಇದೆ. ಆ ರೂಲ್ ಬಂದಾಗ ಅದು ಪಾಠ ಸಪ್ರೇಟಾಗೇ ಇರುತ್ತೆ ನಿಮಗೆ. ಓಕೆ, ನಾವು ಈಗ Bob has a cat.
Bob has a cat.
Bob has a cat.
Bob has a cat.
ಹಾಂ, ಈಗ ಒಂದು ಸೆಂಟೆನ್ಸ್ ಹೇಳಿದಾಗ ಅದನ್ನು ನಾವು ಸ್ವಲ್ಪ ಸ್ಪಷ್ಟವಾಗಿ, ಫಸ್ಟು ಸ್ಪಷ್ಟವಾಗಿ ಹೇಳೋಕ್ಕೆ ನೋಡಬೇಕು ನಿಧಾನಕ್ಕೆ. Bob has a cat. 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 Okay, so ಅದನ್ನು ಸ್ಪಷ್ಟವಾಗಿ ಫಸ್ಟು ಸ್ಪಷ್ಟತೆ ಬರಬೇಕು, ಅದಾದ ನಂತರ ವೇಗ, ಸ್ಪೀಡ್ ಬರಬೇಕು. ಓಕೆ, ನಾವು the cat
The cat
has a
has a
blue ball.
blue ball.
ಹಾಂ, ಸೊ ಇಲ್ಲಿ ನೀವು ಬ್ಲೂ ಅಂತಿದೆಯಲ್ವಾ, ಸೊ ಇದು ಯು ಮತ್ತು ಇ, ಯು ಇನ ನಾವು ಉ ಅಂತ ಹೇಳಬೇಕು, ಯು ಇ ಉ ಅಂತ ಹೇಳಬೇಕು. ಲಾಸ್ಟಲ್ಲಿ ಯು ಇ ಬಂತು ಅಂತ ಹೇಳಿದ್ರೆ ಉ ಅಂತಲೇ ಹೇಳಬೇಕು. ಉದಾಹರಣೆಗೆ Glue, blue. Okay, so glue, blue ಈ ಥರ ಬರಬೇಕು. ಇದನ್ನು ನಾವು ಊ ಅಂತ ಹೇಳಬೇಕು. ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ, ಯುನ ನಾವು ಊ ಅಂತ ಹೇಳಬೇಕು. ಓಕೆ, ಕೊನೆಯಲ್ಲಿ ಈ ಥರ ಬಂದರೆ ಇದು ಫೋನೋಗ್ರಾಮ್ ಇದೆ, ಅದನ್ನು ನೆಕ್ಸ್ಟ್ ಪಾಠದಲ್ಲಿ ಗೊತ್ತಾಗುತ್ತೆ ನಿಮಗೆ. ಓಕೆ, ನಾವು Bob has
Bob has
a bird.
a bird.
ಇಲ್ಲಿ ನಿಮಗೆ ಐ ಇದೆಯಲ್ವಾ, ಐ ಇದೆ. ಓಕೆ, ಸೊ BI ಏನಾಗುತ್ತೆ? ಬಿ. ಆರ್ ಸೇರಿಸಿದ್ರೆ ಏನಾಗುತ್ತೆ? ಬಿರ್. ಡಿ ಸೇರಿಸಿದ್ರೆ ಬಿರ್ಡ್. ಸೊ ಇದನ್ನು ಬಿರ್ಡ್ ಅಂತ ಓದಬೇಕಾಗುತ್ತೆ ಸೊ ಫೋನಿಕ್ಸ್ ಪ್ರಕಾರ. ಬಟ್ IR ಅಂತ ನಿಮಗೆ ಬಂತು, ಪದದ ಮಧ್ಯದಲ್ಲಿ IR ಬಂತು ಅಂತ ಇಟ್ಕೊಳ್ಳಿ. IR ಬಂತು ಅಂತ ಹೇಳಿದ್ರೆ ನೀವು IR ಇದನ್ನು ಅರ್ ಅಂತ ಹೇಳಬೇಕು. ಅರ್ ಅಂದರೆ ಅದು ಸಪ್ರೇಟ್ ಫೋನೋಗ್ರಾಮ್ ಅಂತಲೇ ಇದೆ ನಿಮಗೆ, ಆ ಪಾಠದಲ್ಲಿ ಬರುತ್ತೆ. ಓಕೆ, ಸೊ IR. ಅದೇ ಥರ ನಿಮಗೆ SHIRT ಇದನ್ನು ಶರ್ಟ್ ಅಂತ ಓದಬೇಕು, ಶರ್ಟ್ ಆ ಥರ. Okay, so first, shirt, girl. Okay, so ಈ ಥರ ಬರೋದು IR ಬಂದಾಗ. ಅದಕ್ಕೆ ನಾವು ಇದನ್ನು ಬಿರ್ಡ್ ಅಂತ ಹೇಳಲ್ಲ, ಬರ್ಡ್ ಅಂತ ಹೇಳ್ತೀವಿ. Okay, so Bob has a bird ಹೇಳಿ.
Bob has a bird.
ಹಾಂ, the bird has a
The bird has a
green ball.
green ball.
The bird has a green ball.
The bird has a green ball.
Okay, next.
Sir, ಅಲ್ಲಿ ಮೂರು ಎಲ್ಲಿ ಬಂದವ್ರಿ?
Bob has a fish.
Bob has a fish.
The fish has
The fish has
no ball.
no ball.
Bob has a fish.
Bob has a fish.
The fish has no ball.
The fish has no ball.
Okay, ಹಾಂ, ಈಗ ಇದನ್ನು ಒಬ್ಬೊಬ್ಬರಾಗಿ ಓದ್ರಿ. ಹಾಂ, ಓದ್ರಿ, ಮೈಕ್ ಆನ್ ಮಾಡ್ಕೊಂಡು ಯಾರಾದರೂ ಬೇಗ. Bob has a dog.
Sir, ನಾ ಮಾಡ್ಕೊಂಡೀನಿ.
ಹಾಂ, ಓದಮ್ಮ ಬೇಗ.
Bob has a dog.
ಹಾಂ
The dog has a red ball.
ಹಾಂ
Bob has a cat.
ಹ್ಞೂ
The cat has a blue ball.
ಹ್ಞೂ
Bob has a bird.
ಹ್ಞೂ
The bird has a green ball.
ಹಾಂ.
Bob has a fish. The fish has the no ball.
Okay, next on ಮಾಡ್ಕೊಳ್ಳಿ ಬೇಗ, ಕಮಾನ್.
Sir, correct ಓದಿ.
ಹಾಂ, ಕರೆಕ್ಟ್ ಇದೆಯಮ್ಮ, ತಪ್ಪಿದ್ರೆ ನಾನು ಹೇಳ್ತೀನಿ, ಬೇಗ ಓದ್ರಿ. Bob has a dog.
Bob has a dog.
ಹಾಂ,
The dog has a red ball.
Good.
Bob has a cat. The cat has a blue ball.
ಹಾಂ,
Bob has a bird.
ಹ್ಞೂ
The bird has a green ball.
ಹ್ಞೂ
Bob has a fish.
Yes.
The fish has not ball.
Not T ಇಲ್ವಲ್ಲ ಅಲ್ಲಿ, ನೋ ಬಾಲ್ ತಾನೆ. ಓಕೆ, ಅಕ್ಷರಗಳನ್ನು ನಿಧಾನಕ್ಕೆ ನಿಧಾನಕ್ಕೆ ಓದ್ರಿ, ಪರವಾಗಿಲ್ಲ.
ಹಾಂ ಸರ್.
ಯಾವಾಗಲೂ ಅವಸರ ಮಾಡಬೇಡಿ. ನೀವು ಹೆಂಗೆ ಓದಬೇಕು ಅಂದರೆ, ಬಾಬ್ ಹ್ಯಾಸ್ ಅ ಡಾಗ್ ಫಸ್ಟಿಗೆ ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಆ ಥರ ನಿಧಾನಕ್ಕೆ ಎಲ್ಲ ಅಕ್ಷರಗಳನ್ನು ನಾನು ಹೇಳ್ತಾ ಇದ್ದೀನಾ ಅಂತ ನೀವು ನೋಡಬೇಕೇ ಹೊರತು ಅವಸರ ಮಾಡಿಕೊಂಡು ಬೇಗ ಹೇಳ್ಬಿಟ್ಟು ಹೋಗ್ಬಿಡೋದಲ್ಲ.
ಹಾಂ.
ಓಕೆ, ಹಾಂ,
ಹಾಂ sir.
A red ball.
ಹ್ಞೂ, Bala,
Ball has a cat. The cat has a blue ball.
Bob has, ಹ್ಞೂ
Bob has a cat. The cat has a blue ball.
ಹ್ಞೂ,
Ball has a bird. The bird has a green ball.
Ball. ನೀವು ಬಾಲ್ ಅಂತ ಹೇಳ್ತಾ ಇದ್ರಿ, ಇದು ಬಾಬ್, ನೀವು ಇದನ್ನು ಬಾಲ್ ಅಂತ ಹೇಳ್ತಾ ಇದ್ದೀರ.
Bob has a Bob Bob has a bird. The bird has a green ball. Bob has a fish. The fish has a ball. No ball.
ಹಾಂ ನೋಡಿ, ಈ ಮಿಸ್ಟೇಕ್ಸನ್ನು ಅವಾಯ್ಡ್ ಮಾಡಬೇಕು ಕವಿತಾ. ನಿಮಗೆ ಓದ್ಲಿಕ್ಕೆ ಬರ್ತಾ ಇದೆ, ಬಟ್ ಪದಗಳು ಬಿಡ್ತಾ ಇದ್ದೀರಾ, ಬಾಬಿಗೆ ಬಾಲ್ ಅಂತಿದ್ದೀರಾ, ಬಾಲ್ಗೆ ಬಾಬ್ ಅಂತಿದ್ದೀರಾ. ಆ್ಯಂಡ್ ಈಗೇನು ಮಾಡಬೇಕು ಅಂದರೆ ಸ್ಪಷ್ಟವಾಗಿ ಅದನ್ನು ಸ್ವಲ್ಪ ಫಾಸ್ಟಾಗಿ, Bob has a dog. Okay, so ಇದು ಹಾಂ,
Bob has a dog. The dog has a red ball.
Okay, 1 minute. ಈಗ ನೀವು ಫಸ್ಟಿಗೆ ಏನು ಮಾಡಬೇಕು ಅಂದರೆ, ನಾವು ಫಸ್ಟಿಗೆ ಯಾವಾಗಲೂ ಒಂದೊಂದೇ ಪದನ ಓದಬೇಕು. ಹಿಂಗೆ Bob has a dog. So ಇದು ಫಸ್ಟಿಗೆ ಓದ್ಬೇಕಾದ್ರೆ ಏನು ಮಾಡಬೇಕು, ಒಂದೊಂದೇ ಪದ ಓದಬೇಕು. ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು. ಆಯಿತಾ? Bob has a dog. ನಿಧಾನಕ್ಕೆ ಹಿಂಗೆ ಓದೋದು. ಅಂದರೆ ಎಲ್ಲ ಈ ಬಾಬ್ ಅನ್ನೋ ಪದದಲ್ಲಿ ಎಲ್ಲ ಅಕ್ಷರಗಳನ್ನು ನಾನು ಉಚ್ಚಾರಣೆ ಮಾಡ್ತಾ ಇದ್ದೀನಾ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕು. ಬ ಆಬ್, Bob has, has a dog, dog, dog. Okay, ಆಯಿತಾ? ಆಮೇಲೆ ಏನು ಮಾಡಬೇಕು ಅಂದರೆ ಇವೆರಡನ್ನು ಕೂಡಿಸ್ಬೇಕು. 1 + 2, ಆಮೇಲೆ 3 + 4. ಈಗ ಎರಡನ್ನೂ ಕೂಡಿಸ್ಬೇಕು. ಬಾಬ್ ಹ್ಯಾಸ್, ಬಾಬ್ ಹ್ಯಾಸ್, ಇವೆರಡನ್ನೂ ಕೂಡಿಸ್ಬೇಕು. Bob has, Bob has, Bob has a dog. ಆಮೇಲೆ has a dog.
Sir, mic off ಮಾಡ್ಕೊಳ್ರಿ ಅಂತ ಹೇಳ್ರಿ ಸರ್, ತುಂಬಾ ಸೌಂಡ್ ಬರ್ತಾ ಇದೆ.
Mic off ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ನೀವೇ ಮೈಕ್ ಆಫ್ ಮಾಡ್ಕೊಳ್ಳಿ. Bob has a dog, Bob has a dog. ಆಮೇಲೆ ಏನು ಮಾಡಬೇಕು ಅಂದರೆ ಎಲ್ಲದನ್ನು ಒಟ್ಟಿಗೆ ಹೇಳಕ್ಕೆ ಟ್ರೈ ಮಾಡಬೇಕು.
ಅಂದರೆ ಕೂಡಿಸೋದು, ಪದಗಳನ್ನು ಕೂಡಿಸಿ ಬರಿಬೇಕಾದ್ರೆ ಈ ಥರ ಬರಿಬೇಡಿ. ಓದಬೇಕಾದ್ರೆ ನಾನು ಹೇಳಿದ್ದು, ಬರಿಬೇಕಾದ್ರೆ ಈ ಥರ ಬರಿಬೇಕಾದ್ರೆ ಗ್ಯಾಪ್ ಇರಬೇಕು. ಓದಬೇಕಾದ್ರೆ ಫಸ್ಟಿಗೆ ನಾವು ಗ್ಯಾಪ್ ಇಟ್ಕೊಂಡು ಓದಬೇಕು. Bob has a dog, Bob has a dog, Bob has a dog. Next level ಏನು? ರೀಡಿಂಗ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ. Bob has, Bob has, Bob has, Bob has a dog. So ನೀವು ಗ್ಯಾಪ್ ಕೊಡಬಾರ್ದು. ಇಲ್ಲಿ Bob gap has gap a gap. So ಇಲ್ಲಿ Bob has gap a dog gap. So Bob has a dog, Bob has a dog. ಎಲ್ಲೂ ಗ್ಯಾಪ್ ಕೊಡಲಿಲ್ಲ ನೋಡಿದ್ರೆ ನಾನು, ಬಟ್ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. Bob has a dog, ಎಲ್ಲೂ ಗ್ಯಾಪ್ ಕೊಟ್ಟಿಲ್ಲ. Bob stop has stop a stop dog. ಇದನ್ನು ನೀವು ಈಗಲಿಂದನೇ ಪ್ರಾಕ್ಟೀಸ್ ಮಾಡ್ಕೋಬೇಕು. ಯಾಕೆಂದರೆ ಮುಂದೆ ದೊಡ್ಡ ದೊಡ್ಡ ಪದಗಳು ಬಂದಾಗ ಬೇಗ ಓದಬೇಕು ಅಂತ ಹೇಳಿದ್ರೆ ಈ ಗ್ಯಾಪ್ ಮೇಂಟೈನ್ ಮಾಡೋಕ್ಕೆ ನಿಮಗೆ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಈಗಲಿಂದನೇ ಬಾಬ್ ಹ್ಯಾಸ್ ಅ ಡಾಗ್ ಅಂತಿರೋದನ್ನು ನೀವೇನು ಮಾಡಬೇಕು, ಬಾಬ್ ಹ್ಯಾಸ್ ಅ ಡಾಗ್ ಅನ್ನೋ ಥರ ಹೇಳಬೇಕಾಗುತ್ತೆ. Bob has a dog. So there shouldn't be any gap, gap ಇರಬಾರ್ದು. ಮಧ್ಯದಲ್ಲಿ ಎಲ್ಲೂ ಗ್ಯಾಪ್ ಕೊಡ್ದಂಗೆ ಹೇಳಕ್ಕೆ ಟ್ರೈ ಮಾಡಿ. ಕಷ್ಟ ಆಗ್ಬೋದು, ಬಟ್ ಅದು ನೀವು ಆ ಥರ ಟ್ರೈ ಮಾಡಿದ್ರೆ ಮುಂದೆ ನಿಮಗೆ ರೀಡಿಂಗ್ ಇಂಪ್ರೂವ್ಮೆಂಟ್ ಆಗುತ್ತೆ. ಓಕೆ, ಬಾಬ್ ಹ್ಯಾ ಆಯ್ತಲ್ಲ. ಹಾಂ, ನೆಕ್ಸ್ಟ್ ಓದ್ರಿ.
Jyoti.
ಹಾಂ ಹಾಂ,
Bob has the dog, the dog has the red ball, Bob has the cat, the cat has the blue ball, Bob has the bird, the bird has the green ball, Bob has the fish, the fish has the no ball.
Has the ಯಾಕೆ ಬಂತು ಇಲ್ಲಿ?
The fish has no ball.
ಹಾಂ, ಅದೇ ಈಗ ನೀವು ಓದ್ತಾ ಇದ್ದೀರಾ, ಬಟ್ ಮಧ್ಯೆ ಮಧ್ಯದಲ್ಲಿ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀರಾ, ಅದು ಇರಬಾರ್ದು. ಅದು ಎಲ್ಲಿ ಕರೆಕ್ಟಾಗಿ ಆ ವರ್ಡ್ ನಾವು ಸ್ಪಷ್ಟವಾಗಿ ಒಂದೊಂದೇ ಅಕ್ಷರನ ನಾವು ಗುರುತಿಸ್ಬೇಕು. ನಾವು ಒಂದು ಆ ಅಕ್ಷರನ ಹೇಳ್ತಾ ಇದ್ದೀವಾ ಅಂತ ನಾವು ಕನ್ಫರ್ಮ್ ಮಾಡಿಕೊಂಡೇ ಮುಂದಕ್ಕೆ ಹೋಗಬೇಕು. The fish has no ball. ಅದಾದ ಮೇಲೆ ನೆಕ್ಸ್ಟ್ ಲೆವೆಲ್ಗೆ ನೀವು ಫಾಸ್ಟಾಗಿ ಓದಬೇಕು. ಫಸ್ಟಿಗೆ ಫಾಸ್ಟಾಗಿ ಓದಿದ್ರೆ ಮಿಸ್ಟೇಕ್ ಮಾಡ್ತೀರಾ ಕಾಮನ್ ಆಗಿ. ಓಕೆ, ರೈಟ್. ಹಾಂ, will see the next ಇದು ನೋಡೋಣ. ಹಾಂ, ಇದನ್ನ ಮೀನಿಂಗ್ ಏನೂ ಇಲ್ಲ, ಸಿಂಪಲ್ ಮೀನಿಂಗ್ ಏನು ಬೇಕಾಗಲ್ಲ ಈಗ ಸದ್ಯಕ್ಕೆ ನಿಮಗೆ. Bob has a dog. Bob has a dog ಅಂದರೆ ಬಾಬ್ ಅನ್ನೋದು ಒಬ್ಬ ಹುಡುಗನ ಹೆಸರು. ಡಾಗ್ ಅಂದರೆ ಬಾಬ್ ಹತ್ರ ಒಂದು ಡಾಗ್ ಇದೆ, ಒಂದು ನಾಯಿ ಇದೆ. ಇದು ನಾಯಿ ಥರ ಕಾಣ್ತಾ ಇದೆಯಾ ಎಲ್ರಿಗೂ? ಹಾಂ, ಬಾಬ್ ಹತ್ರ ಒಂದು ನಾಯಿ ಇದೆ. Bob has a dog. Has ಅಂದರೆ ಅವನ ಹತ್ರ ಇದೆ. Bob has, I have a dog, Bob has a dog. Okay, ಅದೇ ಥರ ಬಾಬ್ ಹ್ಯಾಸ್ ಅ ಕ್ಯಾಟ್, ಅವನ ಹತ್ರ ಕ್ಯಾಟ್, ಬಾಬ್ ಹತ್ರ ಕ್ಯಾಟ್ ಇದೆ. ನಾಯಿ ಹತ್ರ ಒಂದು ರೆಡ್ ಬಾಲ್ ಇದೆ. Dog has red ball, cat has a blue ball. Dog ಹತ್ರ ಒಂದು ರೆಡ್ ಬಾಲ್ ಇದೆ, ಕ್ಯಾಟ್ ಹತ್ರ ಒಂದು ಬ್ಲೂ ಬಾಲ್ ಇದೆ. ಆಮೇಲೇನು, Bob has a fish.
Green ball ಯಾವುದು? ಆ ಬರ್ಡ್. ಅವನ ಹತ್ರ ಒಂದು ಬರ್ಡ್ ಇದೆ. ಬರ್ಡ್ ತೋರಿಸಿದಾರಲ್ಲಿ? ಇಲ್ಲ, ಬರ್ಡ್ ತೋರಿಸಿಲ್ಲ. Okay, so Bob has a bird. ಬಾಬಿಗೊಂದು bird ಇದೆ, ಒಂದು ಪಕ್ಷಿ ಇದೆ. ಆ ಪಕ್ಷಿ ಹತ್ರ the bird has a green ball. ಪಕ್ಷಿ ಹತ್ರ ಒಂದು ಹಸಿರು ಬಣ್ಣದ ಒಂದು ಬಾಲ್ ಇದೆ. Bob has a fish. Bob has a fish. Bob ಹತ್ರ ಒಂದು ಫಿಶ್ ಇದೆ. ಫಿಶ್ ಅಂದರೆ ಮೀನು. ಆ fish has, the fish has no ball. Fish ಹತ್ರ ಮೀನು ಇಲ್ಲ ಇಸೆ. ಓಕೆ, ಇದ್ರ ಮೀನಿಂಗ್ ಎಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ನಮಗೆ ಅದು ರೀಡಿಂಗ್ ಬರುತ್ತಾ ಅಂತ ನೋಡಬೇಕು. ಓಕೆ, ಹಾಂ, ನೆಕ್ಸ್ಟ್ ಯಾರು ಮೈಕ್ ಆನ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಬಂದು the clouds. The clouds, ಹಾಂ, the clouds ಅಂದರೆ ಮೋಡ.
The clouds.
ನಾನು ಹೇಳ್ದಂಗೆ ಹೇಳಿ, ನಾನು ಓದ್ದಂಗೆ, ನಾನು ಹೇಳ್ದಂಗೆ ಹೇಳಿ, ಆಮೇಲೆ ನೀವು ಓದ್ಬೋದು. The clouds are in the sky.
The cloud are in the sky.
Clouds S ಇದೆ. The clouds
Clouds are in the
in the sky. Sky ಇಲ್ವಾ? ಸ್ಕೈ ಡೆಲೀಟ್ ಆಗಿದೆಯಾ? Okay, the clouds are in the sky. 1 minute.
The clouds are in the sky.
The clouds are in the sky. 1 minute. There is ಅದು ಸ್ಕೈ ಹೋಗಿದೆ. Let me finish it. Okay, the clouds are in the sky.
The clouds are in the sky.
They are fluffy.
They are fluffy.
They are fluffy.
They are fluffy.
They are white.
They are white.
They are white.
They are white.
I look at
I look at
the clouds.
the clouds.
I look at the clouds.
I look at the clouds.
That one looks like
That one
looks like a bunny.
looks
Like a bunny.
That one looks like a bunny.
That one looks like a bunny.
That one looks like a truck.
That one look like a truck.
That one looks like a big doll.
That
One.
one looks like a big don.
Look at the fluffy clouds.
Look at fluffy clouds.
What do you see?
What do you see?
They are fun to look at.
They are fun to look at.
Okay, right. ಈಗ ಇದರಲ್ಲಿ ನೋಡಿ, ಕೆಲವೊಂದು ನಿಮಗೆ the clouds, okay, clouds ಅಂತಿದೆ. ಇಲ್ಲಿ ನಿಮಗೆ OU ಅಂತಿದೆ ನೋಡಿ, OU. Okay, so OU combination, O ಮತ್ತು ಯು ಅದು ಫೋನೋಗ್ರಾಮ್. ಸೊ OU ಬಂದಾಗ ಅದು ಮುಂದಿನ ಪಾಠದಲ್ಲಿ ಬರುತ್ತೆ ನಿಮಗೆ. OU ಅಂತ ಬಂದಾಗ ಔ ಅಂತ ಬರುತ್ತೆ, ಅ ಅಂತ ಬರುತ್ತೆ, ಉ ಅಂತ ಬರುತ್ತೆ. ಸೊ ಅದೆಲ್ಲ ಮುಂದಿನ ಪಾಠದಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನಾವು ಅದನ್ನು ಔ ಅಂತ ಹೇಳಬೇಕು. Okay, the clouds are in the sky. Next E ಇದೆಯಲ್ವಾ, ಸೊ ಇ ಸೈಲೆಂಟ್ ಆಗಿರುತ್ತೆ, AR ಮಾತ್ರ ಹೇಳಬೇಕು. AR ಬಂದಾಗ ನಾನು ಹೇಳಿದ್ದೀನಿ ನಿಮಗೆ ಆರ್ ಅಂತ ಹೇಳಬೇಕು, ಅದು ಫೋನೋಗ್ರಾಮೇ ಮುಂದೆ ಬರುತ್ತದೆ. ಓಕೆ, ನೆಕ್ಸ್ಟ್ ಆಮೇಲೆ ಫ್ಲಫಿ. ನೆಕ್ಸ್ಟ್ ಯಾವುದಿದೆ? ಇಲ್ಲಿ ಐ ಇದೆ, WHITE, ಇದನ್ನು ನಾವು ಐ ಅಂತ ಹೇಳಬೇಕು. ಓಕೆ, ಸೊ ಇಲ್ಲಿ ಇ ಇಲ್ಲ ಅಂದರೆ ಅದನ್ನು ವಿಟ್ ಅಂತ ಹೇಳ್ಬೋದು, ಇ ಇರೋದ್ರಿಂದ ವೈಟ್ ಅಂತ ಹೇಳಬೇಕು. ಓಕೆ, ಸೊ ಮೊನ್ನೆ ಕ್ಲಾಸಲ್ಲಿ ಹೇಳಿದೆ ನಾನು ಅದನ್ನು. ರೈಟ್, ನಾವು ದೇ ಇದು ಆಲ್ರೆಡಿ ಬಂದಿದೆ ನಿಮಗೆ. They are white. I look, ಈ ಡಬಲ್ ಓ ಬಂದಾಗ ಡಬಲ್ ಓಗೆ ಉ ಅಂತ ಬರುತ್ತೆ, ಊ ಅಂತ ಬರುತ್ತೆ. ಅದು ಎಲ್ಲೆಲ್ಲಿ ಬರುತ್ತೆ ಮುಂದೆ ಗೊತ್ತಾಗುತ್ತೆ ನಿಮಗೆ. ಓಕೆ, ಸೊ ಇಲ್ಲಿ ನಾವು I look at the clouds, ಇಲ್ಲಿ ಅಗೇನ್ ಅವು ಅಂತಲೇ ಹೇಳಬೇಕು. That one, ಇಲ್ಲಿ ನೋಡಿ, ಈ ಒನ್ ಅಂತ ನಿಮಗೆ ಇದರಲ್ಲಿ ಬಂದಿದೆಯಾ? ಸೈಟ್ ವರ್ಡ್ಸಲ್ಲಿ ಬಂದಿದೆ ಒನ್ ಅಥವಾ once. Okay, so ONE ಬಂದಾಗ ಅದನ್ನು ಹಾಂ ಒನ್ಸ್, ಹಾಂ ಸೊ ONE ಬಂದಾಗ ONE ONCE ಬಂದಾಗ ನಾವು ಅದನ್ನು ವಾ ಅಂತಲೇ ಹೇಳಬೇಕು.
Once ಅಂತ ಬಂದಿದೆ ಸರ್. ಒನ್ಸ್ ಅಂತ ಬಂದಿದೆ.
ಓಕೆ, ವ ವ ಅಂತಲೇ ಹೇಳಬೇಕು. ONE one, ONCE once, ONE TIME one time, ವ ವ ವ ಅಂತಲೇ ಹೇಳಬೇಕು. Okay, that one looks like bunny. Bunny ಗೊತ್ತು ನಿಮಗೆ. ಇಲ್ಲಿ ಡಬಲ್ ಎನ್ ಇದೆ, ನೋ ಪ್ರಾಬ್ಲಮ್, ತಲೆ ಕೆಡಿಸ್ಕೋಬೇಡಿ, ಅದು ನೀ ಅಂತಲೇ ಹೇಳಬೇಕು. ಸೊ ಕೊನೆಯಲ್ಲಿ ವೈ ಬಂದಿದೆ. ಇಂಗ್ಲೀಷಲ್ಲಿ ಕೊನೆಯಲ್ಲಿ ವೈ ಬಂದರೆ ಒಂದು ಐ ಅಂತ ಇರುತ್ತೆ, ಐ ಅಂತ ಬರುತ್ತೆ ಅಥವಾ ಇ ಅಂತ ಬರುತ್ತೆ. ಓಕೆ, ಸೊ I ಅಂತ ಎಲ್ಲಿ ಬರುತ್ತೆ, ಇ ಅಂತ ಎಲ್ಲಿ ಬರುತ್ತೆ, ಅದು ಸ್ಪೆಲ್ಲಿಂಗ್ ರೂಲ್ಸಲ್ಲಿ ನಿಮಗೆ ಮುಂದೆ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ ಸ್ಕೈ ಅಂತ ಬರುತ್ತೆ, ಇಲ್ಲಿ ಇ ಅಂತ ಬರುತ್ತೆ. ಅಲ್ಲಿ ಐಕಾರ ಸ್ಕೈ, ಇಲ್ಲಿ ಬನ್ನಿ. ಓಕೆ, ಅದು ಎಲ್ಲಿ ಐ ಎಲ್ಲಾಗುತ್ತೆ, ಇ ಎಲ್ಲಾಗುತ್ತೆ ಮುಂದೆ ಗೊತ್ತಾಗುತ್ತೆ ನಿಮಗೆ. ಓಕೆ, ನಾವು that one looks like a truck. ಹಾಂ, ಲೈಕ್ ಇದೆ ನೋಡಿ, ಇಲ್ಲಿ ಇ ಇರೋದ್ರಿಂದ ಇದನ್ನು ಲೈಕ್ ಅಂತ ಹೇಳ್ತೀವಿ, ಇ ಇರೋದ್ರಿಂದ ಲೈಕ್ ಅಂತ ಹೇಳ್ತೀವಿ, ಇ ಇಲ್ಲದೆ ಇದ್ದರೆ ಇದನ್ನು ಲಿಕ್ ಅಂತ ಹೇಳ್ತೀವಿ. Okay, that is the difference. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ನೋಡಿ, that one looks like a big doll, DOLL, doll. Look at the fluffy clouds, what do you see? ಇದೆಲ್ಲದು ನಿಮಗೆ ಸೈಟ್ ವರ್ಡ್ಸಲ್ಲಿದೆ. They are fun to look at, ಅಷ್ಟೇ. ಇದರಲ್ಲಿ ನಿಮಗೆ ಆಗಿ ಫೋನೋಗ್ರಾಮ್ಸ್ ಜಾಸ್ತಿ ಏನಿಲ್ಲ, ಇದು ಇರೋದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ಹೇಗಿದೆ ಹಾಗೆ ಓದಬೇಕು. ಓಕೆ, ಹಾಂ, ನೆಕ್ಸ್ಟ್ ಓದ್ರಿ ಯಾರಾದರೂ. The clouds.
The clouds are in the sky.
ಹಾಂ ಹೇಳಿ.
Hello. The clouds are in the sky.
Yes.
They are fluffy.
ಹಾಂ.
They are white.
ಹ್ಞೂ.
I look at the clouds.
ಹ್ಞೂ. That one
One second, sir.
ಓದ್ರಿ.
That one looks like a bunny.
ಹ್ಞೂ. That one.
That one looks like a truck.
ಹ್ಞೂ.
That's one look like big doll.
A big ಅ ಅಂತ ಹೇಳ್ಬೇಕು. That one looks like a big.
Like a big doll.
ಹ್ಞೂ.
That's one looks like a big doll.
ಹ್ಞೂ.
Looks at the funny colors clouds.
ಹಾಂ.
What do you see?
ಹ್ಞೂ.
They are fun to look at.
Okay, they are fun to look at. So ಇದರಲ್ಲಿ ಇದರ ಮೀನಿಂಗ್ ಏನು ಅಂಥದ್ದೇನು ವಿಶೇಷವಾಗಿ ಏನೂ ಇಲ್ಲ. The clouds, clouds ಅಂದರೆ ಮೋಡ, ಇಲ್ಲಿ ಕಾಣ್ತಾ ಇದೆ ನೋಡಿ ಮೋಡ. The clouds are in the sky, ಮೋಡಗಳು ಸ್ಕೈ ಅಂದರೆ ಆಕಾಶದಲ್ಲಿ ಇವೆ, ಇನ್ the sky ಇವೆ. They are fluffy, fluffy ಅಂದರೆ ಇದ್ರ ಥರ ಈಗೇನು ಕಾಣ್ತಾ ಇದೆ ಇದಕ್ಕೆ ಫ್ಲಫಿ ಅಂತ ಹೇಳೋದು. ಫ್ಲಫಿ ಅಂದರೆ ಸ್ವಲ್ಪ ಹತ್ತಿ ಥರ ಇರುವಂಥದ್ದು, ಉಣ್ಣೆ ಥರ ಇರುವಂಥದ್ದು. Okay, they are white, they are white, ಅವು ಬೆಳ್ಳಗಿವೆ. I look at the clouds, ನಾನು ಕ್ಲೌಡ್ಸನ್ನು ನೋಡ್ತೀನಿ. That one looks like a bunny, that one looks like ಯಾವುದೋ ಒಂದು ನನಗೆ ಬನ್ನಿ, ಬನ್ನಿ ಅಂದರೆ ಇಲ್ಲಿ ನೋಡಿ ರ್ಯಾಬಿಟ್, ಮೊಲ, ಮೊಲ ಥರ ಕಾಣ್ತಾ ಇದೆ. ಒಂದು ಮೋಡ ನನಗೆ ಮೊಲ ಥರ ಕಾಣ್ತಾ ಇದೆ. That one looks like a truck, ಒಂದು ಮೋಡ ಟ್ರಕ್ ಗಾಡಿ ಥರ ಕಾಣ್ತಾ ಇದೆ. That one looks like a big doll, ಒಂದು ದೊಡ್ಡ ಗೊಂಬೆ ಥರ ಕಾಣ್ತಾ ಇದೆ ಒಂದು ಮೋಡ. Look at the fluffy clouds, ಆ ಫ್ಲಫಿ ಕ್ಲೌಡ್ಸನ್ನು ನೋಡಿ. What do you see, ನಿಮಗೇನು ಕಾಣಿಸ್ತಾ ಇದೆ? They are fun to look at, ಅದನ್ನು ನೋಡಲಿಕ್ಕೆ ಸಂತೋಷ. ಸೊ ಇಷ್ಟೇ, ಫನ್ ಅಂದರೆ ಸಂತೋಷ, ಖುಷಿ, ಮೋಜು, ಮಸ್ತಿ, ಈ ಮೀನಿಂಗ್ ಬರುತ್ತೆ. ಓಕೆ, ಸೊ ಇಷ್ಟೇ ಇರೋದು ಇದರಲ್ಲಿ. ಇದನ್ನು ನೀವು ಸಿಂಪಲಾಗಿ ನಿಮಗೆ ಓದೋಕ್ಕೂ ಗೊತ್ತಿರಬೇಕು, ಹಾಗೆಯೇ ಇದನ್ನು ಬರೆಯೋಕ್ಕೂ ಗೊತ್ತಿರಬೇಕು. ಓಕೆ, ನಾವು ಈಗ ಇದನ್ನು ಬರ್ಕೊಳ್ಳಿ ಫಸ್ಟ್, ಅಲ್ಲ ಫಸ್ಟ್ ಇದನ್ನು ಬರ್ಕೊಳ್ಳಿ. Bob has a cat, Bob has a dog, Bob's pets. Okay, so ಕಾಣಿಸುತ್ತಲ್ಲ? ಇಷ್ಟು ಚಿಕ್ಕದು ಮಾಡಿದ್ರೆ ಇನ್ನು ದೊಡ್ಡದು ಮಾಡಬೇಕಾ? ಈಗ ಬರ್ಕೊಳ್ಳಿ ಇದನ್ನು. ಬರಿಬೇಕಾದ್ರೆ ಏನು ಮಾಡಬೇಕು ನೀವು? ಬರಿಬೇಕಾದ್ರೆ ಹೇಳ್ಕೊಂಡು ಬರಿಬೇಕು. ಬ ಆಬ್ಸ್ ಪೆಟ್ಸ್, ಬಾಬ್ ಬ ಆಬ್ ಹ ಆಸ್ ಅ ಡಾಗ್, ಆ ಥರ ಬರೆದ್ರೆ ಮಾತ್ರ ನಿಮಗೆ ರೀಡಿಂಗ್ ಇಂಪ್ರೂವ್ ಆಗುತ್ತೆ. ಓಕೆ, ಸ್ವಲ್ಪ ದೊಡ್ಡದು ಮಾಡ್ತೀನಿ, ಇಲ್ಲಿಂದ ಬರ್ಕೊಳ್ಳಿ. The fish has no ball. ಬರಿಬೇಕಾದ್ರೆ ಅದನ್ನು ಹೇಳ್ಕೊಂಡೇ ಬರಿಬೇಕು. ಅಪ್ಪು.